ಭಾಳಷ್ಟು ಜನ ನಮ್ಮನ್ನು ಬಿಟ್ಟು ಹೋದರು, ನಮ್ಮನ್ನು ಬಿಟ್ಟು ಹೋದರು ಅಂತ ಬೇಜಾರಲ್ಲಿದ್ದಾರೆ. ಬಿಟ್ಟು ಹೋಗಿಲ್ಲ, ನೀವು ಆತ್ಮದೊಳಗೆ ನಿಮ್ಮನ್ನು ಕರ್ಕೊಂಡೇ ಹೋದ್ವಿ ನಾವು. ನಮ್ಮ ಆತ್ಮದೊಳಗೆ, ನಿಮ್ಮ ಆತ್ಮದಾಗದಿರಿ ನೀವು. ಆದ್ರೆ ಅವತ್ತಿನ ಸಿಚುವೇಶನ್ಗೆ, ಅವತ್ತಿನ ಒಂದು ಸಂದರ್ಭಕ್ಕೆ ದಿಢೀರಂತ ಯಾರ್ಯಾರು ಬಂದರು ಅವ್ರನ್ನ ಕರ್ಕೊಂಡು ಹೋಗಿದ್ವಿ. ಯಾರೂ ತಪ್ಪು ಭಾವಿಸ್ಬೇಡ್ರಿ. ಶೀಘ್ರದಲ್ಲೇ ಶೀಘ್ರದಲ್ಲೇ ಬಹುತೇಕ ನಾನು ಒಂದು ಆರು ತಿಂಗಳು ಟೈಮ್ ಕೊಡ್ತೀನಿ. ಆರು ತಿಂಗಳು ಆರು ತಿಂಗಳಲ್ಲಿ ಒಂದು ಸಾವಿರ ಜನರನ್ನು ನಾನು ಕರ್ಕೊಂಡು ಹೋಗ್ತೀನಿ ಅಜ್ಮೀರ್ ಖ್ವಾಜಾ. ಒಂದು ಸಾವಿರ ಜನ. ಯಾರ್ಯಾರು ನೀವು ಬರೋಬೇಕಂತ ಯಾರ್ಯಾರು ಮನಸ್ಸು ಬೇಜಾರು ಐತಲ್ಲ, ಇಲ್ಲಿ ಸ್ವಲ್ಪ ಜನ ಐತೆ ನನಗೆ ಗೊತ್ತೈತಿ, ನಾನು ಹಿಡ್ಕೊಂಡು ಇಲ್ಲಿ ಮಗ್ಳು ಕುಂತವ್ರದಾಗೂ ಐತಿ. ದಯವಿಟ್ಟು ಅದನ್ನು ಕ್ಷಮಿಸ್ಬಿಡ್ರಿ. ಫಸ್ಟ್ ನೀವು ಸ್ವಚ್ಛ ಮನಸ್ಸಿಂದ ಕೂತ್ರೆ ನಾವು ಮಾತಾಡೋದಕ್ಕೆ ಚಲೋ ಇರುತ್ತೆ. ಅದಕ್ಕೆ ದಯವಿಟ್ಟು ಕ್ಷಮಿಸ್ಬಿಡ್ರಿ. ಯಾರ್ಯಾರು ನಿಮ್ಮ ಮನಸ್ಸಿನಾಗ ಬೇಜಾರಾಗಿದೆ, ಯಾರು ನಿಮ್ಮನ್ನು ಕರ್ಕೊಂಡು ಹೋಗಿಲ್ಲ, ಯಾರು ನಿಮ್ಮನ್ನು ತೆಗೆದಾರ, ಇವು ಸ್ವಲ್ಪ ಆರೋಪಗಳದಾವ, ಹೆಸರು ತೆಗ್ದಾರ ಅಂತ ಅವ್ರು. ಇರ್ಲಿ ಇರ್ಲಿ, ನಿಂದೂ ಐತಿ ಪಾಳೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಕ್ಷಮಿಸ್ಬಿಡ್ರಿ. ನಿಮ್ಮನ್ನೆಲ್ಲರನ್ನು ಒಂದು ಸಾವಿರ ಜನ ಟಾರ್ಗೆಟ್ ಇಟ್ಟೀನಿ. ಜಾಸ್ತಿ ಆದರೂ ಕರ್ಕೊಂಡು ಹೋಗ್ತೀನಿ, ಏನು ಚಿಂತೆ ಮಾಡ್ಬೇಡ್ರಿ. ಒಂದು ಸಾವಿರ ಅಲ್ಲ, ಎರಡು ಸಾವಿರ ಆದರೂ ಕರ್ಕೊಂಡು ಹೋಗ್ತೀನಿ. ಆರು ತಿಂಗಳ ಒಳಗೆ ಮತ್ತೊಮ್ಮೆ ಟ್ರೈನ್ ಮುಖಾಂತರ ಹೋಗೋಣ. ಈ ಸಾರಿ ಟ್ರೈನ್ ಮುಖಾಂತರ ಹೋಗೋದಕ್ಕೆ ಭಾಳಷ್ಟು ಜನ ನಮಗೆ ಸಲಹೆ ಕೊಟ್ಟಾರ. ಅದಕ್ಕೆ ಟ್ರೈನ್ ಮುಖಾಂತರ ಇಲ್ಲೇ ಕೊಪ್ಪಳಕ್ಕೆ ಹತ್ಬೋದು, ಬದಾಮಿಗೂ ಹತ್ಬೋದು, ಬಾಗಲಕೋಟೆಗೂ ಹತ್ಬೋದು. ಹತ್ಬೋದಲ್ಲ ನಸೀರ್ ಹತ್ಬೋದು, ಹೋಗ್ಬೋದು. ಈ ಒಂದು ಪವಿತ್ರವಾದ ಈ ಒಂದಿನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಿರುವಂಥ ಮೌಲಾನಾ ಫಾರೂಕ್ ನೂರಾನಿಯ ಪೂಜ್ಯರಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಅದೇ ತೆರನಾಗಿ ಸಮೀರ್ ನೂರಾನಿ ಹೋಗಿದ್ದು ನಾನು ಎರಡು ಸಾವಿರ ಹನ್ನೆರಡು. ಯಾವಾಗ ಹೋಗಿದ್ದೆ ಅಂದರೆ ನಾನು ಡೆಲ್ಲಿಯಲ್ಲಿದ್ದೆ. ನಾನು, ನಮ್ಮ ಅಲ್ಹಾಜಿ ಉಸ್ಮಾನ್ ಗನಿ ಹುಮ್ನಾಬಾದ್ ಅವರು ಮತ್ತು ನಮ್ಮ ಇನ್ನೊಬ್ಬರಿದ್ದರು ನಮ್ಮ ಜೊತೆಗೆ, ನಮ್ಮ ಸ್ನೇಹಿತರು, ಹಾಂ ನಬಿವಾಲೆ ನಬಿವಾಲೆ ಅವರಿದ್ದರು, ಮೈನು ನಬಿವಾಲೆ ಅವರು ಮತ್ತು ಉಸ್ಮಾನ್ ಗನಿ ಹುಮ್ನಾಬಾದ್ ಅವರು, ನನ್ನ ಸ್ನೇಹಿತರೊಬ್ಬರು ಸೋಮಶೇಖರ್ ಗೌಡ್ರು ಅಂಥೇಳಿ. ಡೆಲ್ಲಿಯಲ್ಲಿ ನಾವು ಟಿಕೆಟಿಗೆ ಹೋಗಿದ್ವಿ, ನಾವು ಬಿ ಫಾರ್ಮ್ ತರೋದಕ್ಕೆ. ಬಹುತೇಕ ಅಲ್ಲಿ ನನ್ನ ಬಿ ಫಾರ್ಮು ಖಚಿತ ಆಯಿತು. ಬಹುತೇಕ ಅವತ್ತು ಎರಡು ಸಾವಿರದ ಹದಿಮೂರರಲ್ಲಿ ಸ್ವಲ್ಪ ಪೈಪೋಟಿ ಇತ್ತು, ಭಾಳಷ್ಟು ಜನ ಇಲ್ಲಿ ಟಿಕೆಟ್ ಕೇಳುವವರು ಇದ್ದರು ನಮ್ಮ ತಾಲೂಕಿನಾಗ. ಅವಾಗ ನನಗೆ ಡೆಲ್ಲಿಯವರು ಸೂಚನೆ ಕೊಟ್ಟರು, ಇಲ್ಲ ನಿನ್ನ ಟಿಕೆಟ್ ಕನ್ಫರ್ಮ್ ಆಗೈತಿ ಅಂತ ಹೇಳಿ. ಅವಾಗ ಊರಿಗೆ ಹೋಗ್ಬೇಕಾಗಿತ್ತು. ಅವಾಗ ಅಂದ್ಕೊಂಡ್ವಿ, ಈಗ ಗಣಿ ಸಾಹೇಬ್ರೆ ಏನು ಮಾಡೋಣ, ಇಷ್ಟು ಜಲ್ದಿ ಊರಿಗೆ ಹೋಗಿ ಏನು ಮಾಡೋದು ಅಂತೇಳಿ. ಟಿಕೆಟಿನ ಬೆಂಗಳೂರಿಗೆ ಬಂದ ತೊಗೋಬೇಕು ನಾವು ಬಿ ಫಾರ್ಮ್. ಅದಕ್ಕೆ ಏನು ಮಾಡೋಣ, ಎರಡು ಮೂರು ದಿವ್ಸ ಖಾಲಿ ಐತೆ ಅಂದಾಗ, ಇಲ್ಲ ನಡ್ರಿ ಇದಕ್ಕೆ ಹೋಗ್ಬರೋಣ, ಅಜ್ಮೀರ್ಗೆ ಹೋಗಿ ಬಂದ್ಬಿಡೋಣ ಅಂತಂದ್ರು.
ಆಗಿದ್ದಾಗ ಮೂರು ನಾಲ್ಕೇ ಜನ ಗಾಡಿ ತರಿಸ್ಕೊಂಡ್ವಿ, ಒಂದು ಇನೋವಾ ಗಾಡಿ ತರಿಸ್ಕೊಂಡ್ವಿ, ಗಾಡಿಯಾಗ ಹತ್ತಿದ್ವಿ, ಸೀದಾ ಅಜ್ಮೀರ್ಗೆ ಹೋಗ್ಬಿಟ್ವಿ. ಅಜ್ಮೀರ್ಗೆ ಹೋಗಿ ದರ್ಶನ ಮಾಡಿಕೊಂಡು ಅಜ್ಮೀರ್ನೊಳಗೆ ನಾನು ಬೇಡ್ಕೊಂಡು ಬಂದಿದ್ದೆ. ನನ್ನ ತಪ್ಪನ್ನು ಒಪ್ಕೋಬೇಕಲ್ಲ ನಿಮ್ಮ ಮುಂದೆ. ನಾನು ಬೇಡ್ಕೊಂಡು ಬಂದಿದ್ದೆ, ನಾನು ಗೆದ್ರೆ ವಾಪಸ್ ಬಂದು ನಿಮ್ಮ ದರ್ಶನ ಪಡಿತೀನಿ ಅಂತ ಹೇಳಿ ಬಂದಿದ್ದೆ ನಾನು. ಆದ್ರೆ ನಾನು ಗೆದ್ದೆ, ಆದ್ರೆ ನಾನು ವಾಪಸ್ ಹೋಗಲಿಲ್ಲ. ಅದು ಮಾಡಿದ ತಪ್ಪು ಅನ್ನೋ ಮಾತನ್ನು ನಾನು ಇವತ್ತು ಅರಿವಿಂತರ ಹೇಳ್ತಾ ಇದ್ದೀನಿ. ಈ ಮಾತು ಹದಿನೆಂಟರೊಳಗೆ ನಾನು ಬರ್ತೀನಿ, ಬರಬೇಕಾಗಿತ್ತು, ಹೋಗ್ಬೇಕಾಗಿತ್ತು. ನಾನು ಭಾಳ ಸರಿ ಕೆಲವಷ್ಟು ಮಂದಿ ಮುಂದೆ ಚರ್ಚೆ ಮಾಡಿದೆ ನಾನು, ಹೋಗೋಣ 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 ಅಂತೇಳಿ. ಅದು ಆಗಲಿಲ್ಲ. ನಾನು ಗಣೇಶ ಸಾಬ್ರಿಗೂ ಹೇಳಿದೆ ಎರಡು ಮೂರು ಸರಿ, ಏನೋ ಕಾರಣಕ್ಕೆ ನಮ್ಗೆ ಆಗಲಿಲ್ಲ, ಒಟ್ಟ ಅದು ಸೋಲ್ಬೇಕಾಗಿತ್ತು ಅಷ್ಟೇ. ಅದು ತಪ್ಪು, ತಪ್ಪಿನಿಂದ ಸೋತಿದ್ದೀನಿ ಅನ್ನೋ ಮಾತನ್ನು ಗುರುಗಳು ಇವತ್ತು ಹೇಳ್ತೀನಿ. ಯಾರ ತಪ್ಪಿನಿಂದ ನಾನು ಸೋತಿಲ್ಲ, ಅದು ನನ್ನ ತಪ್ಪಿಂದ ನಾನು ಸೋತೀನಿ ಅನ್ನೋ ಮಾತನ್ನು ಹೇಳ್ತೀನಿ. ಅದು ಆಯ್ತು. ಈ ಸರಿ ಇದು ಹಂಗೆ ಐತಿದು, ಹೋಗ್ಬೇಕು, ಇವತ್ತು ಹೋಗ್ಬೇಕು, ನಾಳೆ ಹೋಗ್ಬೇಕು. ಇದು ಒಂದನೇ ವರ್ಷದಿಂದ ಚಲೋ ಆಯ್ತು, ಎರಡು ವರ್ಷ ಮುಗೀತು. ಎರಡು ವರ್ಷ ಮುಗಿದ ಮೇಲೂ ಇನ್ನ ಹಂಗೆ ಇವತ್ತು ಹೋಗೋಣ ಇವತ್ತು ಹೋಗೋಣ ಹಂಗೆ ನಮ್ಮ ರಜಾಕ್ ಬಾಯಿಗೆ ಹೇಳ್ತಿದ್ವಿ, ನಮ್ಮ ಮೌಲಾನವ್ರಿಗೆ ಹೇಳಿದ್ವಿ, ಅನೇಕ ಜನ ಹೇಳಿದ್ದೆ ನಾನು, ಹೋಗೋಣ ಹೋಗೋಣ ಅಂತೇಳಿ ಆಗಲೇ ಇಲ್ಲ. ಕಡೆಗೆ ಈ ವರ್ಷ ಹುಟ್ಟದ ಹಬ್ಬ ಇತ್ತು, ಜುಲೈ ಒಂದು ನನ್ನ ಹುಟ್ಟಿದ ಹಬ್ಬ, ತಮಗೆಲ್ಲ ಗೊತ್ತೈತಿ. ಹುಟ್ಟಿದ ಹಬ್ಬ ಇಲ್ಲಿ ಬಂದ್ರೆ ಇದು ಹುಟ್ಟದ ಹಬ್ಬ ಬೇರೆ ಆಗುತ್ತಾ, ಇದನ್ನು ತ್ಯಾಗ ಮಾಡ್ಬೇಕು. ಕುಚ್ ಪಾನೆ ಕೆ ಲಿಯೆ ಕುಚ್ ಖೋನಾ ಪಡ್ತಾ ಹೈ ಅಂತ, ಕುಚ್ ಪಾನೆ ಕೆ ಲಿಯೆ ಕುಚ್ ಖೋನಾ ಪಡ್ತಾ ಹೈ ಅಂತೇಳಿ ಈ ಹುಟ್ಟದಬ್ಬ ಬೇಡ ಬೇಡ, ಸೀದಾ ಅಲ್ಲಿ ಹೋಗಿ ಅಜ್ಜರ ಆಶೀರ್ವಾದ ತಗೊಂಡು ತಪ್ಪನ್ನ ಸರಿ ಮಾಡ್ಕೊಂಬರ ನಡಿ ಅಂತ ಹೇಳಿ ನಾನು ಹೋದೆ. ಅದ್ರ ಜೊತೆಗೆ ನಾನು ಸಾಥ್ ಕೊಟ್ಟಂಥವ್ರು ನಮ್ಮ ಗದ್ದರಿಕೆರವರು, ರಜಾಕ್ ಅವರು, ನಮ್ಮ ಹುಸೇನಿಯವರು, ನಮ್ಮ ಎಮ್ ಡಿ ಯೂನುಸ್ ಮೌಲಾನ ಅವರು, ಅನೇಕ ಜನ, ರಫೀಕ್ ಇರ್ಬೋದು, ನಮ್ಮ ಸುಲೈಮಾನ್ ಚೌಕ್ದಾರ್ ಅವರು ಇರ್ಬೋದು, ಎಲ್ಲರೂ ಸಾಥ್ ಕೊಟ್ಟರು. ನಮ್ಮ ಅಲ್ತಾಫ್ ಅವರು ಎಲ್ಲರೂ ದಿಢೀರಂತ ಒಂದೇ ಕರೆಗೆ ನಮ್ಮ ಇವರು ಅಹ್ಮದ್ ಬಾಬಾನ್ ಸಾಹೇಬರು ತಪ್ಪು ತಿಳ್ಕೊಂಡ್ರು ನಮ್ಮ ಮ್ಯಾಗ, ಭಾಳ ಈಗ ನಮ್ಮ ಮ್ಯಾಗ ಬಿಟ್ಟು ಹೋಗ್ಯಾನ ಇವ ನನ್ನ ಅಂತ. ಆದ್ರೆ ಅವ್ರು ಅವ್ರಿಗೆ ಯಾ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಇದು ದಿಢೀರಂತ ಆಗಿದ್ದು. ನಾನು ಊರಿಗೆ ಬರಬೇಕಾಗಿತ್ತು ಒಂದು ದಿವಸ, ಬಂದ್ರೆ ಇನ್ನೂ ಇನ್ನೂ ಒಂದು ನೂರು ಮಂದಿ ಹಾಕಿದ್ರಿ ಗುರುಗಳ, ಇನ್ನೂ ಒಂದು ನೂರು ಮಂದಿ ಹಾಕಿದ್ರು. ಅದೇನಾಯ್ತು, ನನಗೆ ಅನಿವಾರ್ಯ ಬರೋಕ್ಕಾಗಲಿಲ್ಲ. ನಾನು ಬೆಂಗಳೂರಾಗ ಉಳಿದೆ. ಇಲ್ಲಿ ಇವ್ರಿಗೆ ಹೇಳಿದೆ, ನಮ್ಮ ಮಾಂತೇಶ್ ನರಗುಂದಾಗ ಮತ್ತು ಇವಾಗ ನಮ್ಮ ಅಂಬರೀಷ್ ಮುದುಗಲ್ಲಾಗ ಎಲ್ಲರಿಗೂ ಹೇಳಿದೆ, ಯಾರ್ಯಾರು ಬರ್ತಾರಪ್ಪ ಉಸು ಒಂದು ಲಿಸ್ಟ್ ಮಾಡಿ ಕರ್ಕೊಂಡು ಬರ್ರಿ ಅಂತ. ಅವ್ರು ಪಟ ಪಟ ಲಿಸ್ಟ್ ಮಾಡಿದ್ರು. ಲಿಸ್ಟ್ ಮಾಡಿ ಹಂಗೆ ಇಷ್ಟು ಮಂದಿ ಆದ್ರು ಅಂದ್ರೆ ಟಿಕೆಟ್ ಬುಕ್ ಮಾಡ್ಬಿಡ್ರಿ ಅಂದೆ ನಾನು. ಯಾವುದೂ ಲೇಟ್ ಮಾಡಿಸಿಲ್ಲ, ಯಾವುದೂ ಲೇಟ್ ಇಲ್ಲ. ಇದು ಆಗಿದ್ದು ಕೇವಲ ನಾಲ್ಕು ದಿವಸದಲ್ಲಿ ಪ್ರೋಗ್ರಾಮ್, ನಾಲ್ಕೇ ದಿವಸದಲ್ಲಿ. ನಾನು ಹುಟ್ಟದಬ್ಬ ಬರೋದಿಲ್ಲ ಊರಿಗೆ, ಹುಟ್ಟದಬ್ಬ ಮಾಡ್ಕೊಳ್ಳೋದಿಲ್ಲ, ನಾನು ಈ ಸರಿ ಆಶೀರ್ವಾದ ಪಡೆದ ಮೇಲೆ ಊರಿಗೆ ಬರ್ತೀನಿ ಅಂತೇಳಿ ಹೇಳಿದೆ. ಆ ಆಶೀರ್ವಾದ ಪಡೆದು ನಾನು ಬಂದಿದ್ದೀನಿ.
ನಮ್ಮೆಲ್ಲರೂ ಹೇಳಿದ್ರೆ ಈ ವೇಷ ಭೂಷ ನೋಡ್ರಿ, ನಿಮ್ಮ ಭಾಳ ಜನಕ್ಕೆ ಈ ಕೇಸರಿ ಕಂಡ್ರೆ, ಕೇಸರಿ ನಮ್ಮ ಭಾರತ ದೇಶದ ಧ್ವಜದ ಮೇಲೆ ಐತಿ. ಕೇಸರಿ ಬಿಳಿ ಹಸಿರು. ಹ? ಕೇಸರಿ ಶಾಂತ ತ್ಯಾಗದ ಸಂಕೇತ ಇದು, ತ್ಯಾಗ ಇದು, ತ್ಯಾಗ. ಬಹುತೇಕ ಇದನ್ನ ದುರುಪಯೋಗ ಮಾಡ್ಕೋತಾರೆ, ಕ್ರಾಂತಿಗೆ ಉಪಯೋಗ ಮಾಡ್ಕೊಳಕತ್ತಾರೆ ಈಗ ಜಗತ್ತಿನಾಗ. ಹ? ನಮ್ಮ ಭಾರತ ದೇಶದ ಧ್ವಜ ಮಾಡಿದ್ರಲ್ಲ ಕೇಸರಿ ಬಿಳಿ ಹಸಿರು, ಭಾಳ ಅರ್ಥಪೂರ್ಣವಾದಂಥದ್ದು ಅದು. ಬಹುತೇಕ ಅಲ್ಲಿ ಅಶೋಕ ಚಕ್ರ ಇಟ್ಟರು ನಡುಬರ್ಕ, ಅದು ಅರ್ಥ ಆಯ್ತು, ಅದ್ರೊಳಗೆ ಎಲ್ಲದಕ್ಕೊಂದು ಅರ್ಥ ಐತಿ. ಇವರು ಕೆಲವಷ್ಟು ಜನ ಈ ಕೇಸರಿಗೆ ಇದನ್ನು ದುರುಪಯೋಗ ಮಾಡ್ಕೊಳಕತ್ತಾರ. ಇದು ನಂಬುದು ನಂಬುದು ಅಂತ, ಇದು ಯಾರ್ದು, ಇದು ತ್ಯಾಗ, ಇದನ್ನು ಹಾಕ್ಕೊಂಡ್ರೆ ತ್ಯಾಗ ಮೊದ್ಲೇಕ ಮನೋಭಾವನೆ ಇತ್ತಂದ್ರೆ ಹಾಕ್ಕೊಡ್ರಿ, ಇಲ್ಲಿ ಹಾಕ್ಕೊಂಡ್ರೆ ನೀವು ದುಷ್ಟರು ಹಾಕಿರಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಗರೀಬ್ ನವಾಜ್ ಅವ್ರದ್ದು ಬಣ್ಣ ಯಾವುದು? ಕೇಸರಿ. ಕೇಸರಿ ಕೇಸರಿ ರೀ ಗುರುಗಳ, ಅದಕ್ಕೆ ಇದನ್ನ ಹಾಕೊಂಡು ಬಂದಿದ್ದು. ಅವರು ಹಾಕಿದ್ದಿದ್ದು ಗುರುಗಳು. ನಮ್ಮ ನಮ್ಮ ಇವ್ರು ನೆನೆಯಬೇಕು, ಸಾದಿಕ್ ಬಾಯಿನ, ಸಾದಿಕ್ ಬಾಯಿ ಅಶ್ರಫ್ ಅವರು, ಅವ್ರ ಮಗ ಪಾಪ ಭಾಳ ಒಳ್ಳೆಯ ದರ್ಶನವನ್ನು ಕೊಟ್ಟರು ನಮಗೆ, ದುವಾ ಮಾಡಿದರು, ಆಶೀರ್ವದಿಸಿದರು. ಏನಲ್ಲಿ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಏನೇನು ನಮಗೆ ಅನುಭವ ಆಗಬೇಕಾಗಿತ್ತು. ಮೊದಲೇ ಸಾರಿ ಹೋದಾಗ ಇಷ್ಟ ಆಗಿದ್ದಿಲ್ಲ ನನಗೆ. ನಾನು ದರ್ಗಾಕ್ಕೆ ಹೋಗಿದ್ದೆ, ದರ್ಗಾ ದರ್ಶನ ಮಾಡಿಕೊಂಡು ಅಲ್ಲಿ ಪುಷ್ಪವನ್ನು ಹಾಕಿ ಹಾಗೆ ನಾನು ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟಿದ್ವಿ. ಆದರೆ ಈ ಸಾರಿ ಹೋದಾಗ ನನಗೆ ಆದಂಥ ಅನುಭವ ಏನಿದೆ ಅಲ್ಲ, ಅದು ನನಗೆ ಗೊತ್ತೈತಿ, ನನ್ನ ಆತ್ಮಕ್ಕೆ ಗೊತ್ತೈತಿ, ನನಗೆ ಗೊತ್ತೈತಿ. ಅದರಂಥ ಅನುಭವ ನೀವು ನಿಜವಾಗ್ಲೂ ಪಡಿಬೇಕಂದ್ರೆ ಅಲ್ಲಿ ಹೋಗಿ ಬರ್ಬೇಕು, ಅವಾಗ ನಿಮ್ಗೆ ಗೊತ್ತಾಗತ್ತೆ, ಇಲ್ಲಾಂದ್ರೆ ಗೊತ್ತಾಗೋದಿಲ್ಲ. ನೀವು ಅನುಭವ ಪಡಿಬೇಕು. ಅಲ್ಲಿರುವಂಥ ಒಂದು ಅಗಾಧವಾದ ಶಕ್ತಿ ಐತಿ. ಬಹುತೇಕ ಅವರ ಬಗ್ಗೆ ತಾವು ಇತಿಹಾಸ ಓದಿರಿಲ್ಲೋ, ಭಾಳ ಜನಕ್ಕೆ ಗೊತ್ತಿಲ್ಲ, ನನಗೂ ಗೊತ್ತಿರಲಿಲ್ಲ. ಅಲ್ಲಿ ಹೋದ್ಮೇಲೆ ನಾನು ಭಾಳಷ್ಟು ತಿಳ್ಕೊಂಡೆ. ಅವರು ನಮ್ಮ ಬೇರೆ ಯಾವ ದೇಶ ರೀ, ಇರಾನ್ನಿಂದ ಬಂದವರು ಪೂಜ್ಯರು. ಇರಾನ್ನಿಂದ ಬಂದು ಇಲ್ಲಿ ಅಭ್ಯಾಸವನ್ನು ಮಾಡಿ ಏನು ಸೂಫಿ ಸಂತರು ಬಹಳಷ್ಟು ವಿದ್ಯಾಭ್ಯಾಸವನ್ನು ಪಡೆದು ಈ ದೇಶದ ತತ್ವ ಸಿದ್ಧಾಂತಕ್ಕೆ ಅನುಗುಣವಾಗಿ ಅಂದಿನ ಕಾಲದಲ್ಲಿ ಅಂದಿನ ಕಾಲದಲ್ಲಿ ಬಹುತೇಕ ಅನೇಕ ಜನ ಬಡವರಿಗೆ ಯಾಕೆ ಗರೀಬ್ ನವಾಜ್ ಅಂತಾರಂತಂದ್ರೆ ಬಡವರ ಬಂದು ಯಾವ ಜಾತಿ ಮತ ಭೇದವನ್ನು ನೋಡ್ಲಿಲ್ಲ ಅವ್ರು ಯಾವತ್ತು. ಯಾರು ಕಷ್ಟದಲ್ಲಿದ್ದಾರೆ, ಯಾವುದೇ ಜಾತಿ ಇರಲಿ, ಅವ್ರಿಗೆ ಸೀದಾ ಅವ್ರ ಹತ್ರ ಕಷ್ಟ ಕೇಳ್ಕೊಂಡು ಹೋದ್ರೆ ಒಂದು ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬ ಯಾರೋ ಪರಿಶಿಷ್ಟ ಜಾತಿ ಜಾತಿಗೆ ಹೊಂದಿದಂಥ ಒಬ್ಬ ವ್ಯಕ್ತಿ ಆ ಪೂಜ್ಯರ ಹತ್ರ ಹೋಗ್ತಾರೆ. ಹೋಗಿ ನನಗೆ ಹಿಂಗೆ ತೊಂದರೆ ಐತಿ, ನನಗೊಂದು ಎಕರೆ ಭೂಮಿ ಬಿಡಿಸ್ಕೊಡ್ರಿ, ನನಗೆ ಏನೂ ಇಲ್ಲ, ಜೀವನ ಮಾಡೋದಕ್ಕೆ ನಾನು ದುಡಿಬೇಕು, ಅದಕ್ಕೊಂದು ಎಕರೆ ಭೂಮಿ ಬಿಡಿಸ್ಕೊಡ್ರಿ ನನಗೆ ಎಲ್ಲರ ಪೂಜ್ಯರ.
ಅವಾಗ ಅಂದ್ರೆ, ಹೌದಾ ನಿನಗೆ ಜಮೀನು ಬೇಕಾ, ನೀನು ಇದು ಏನೋ ಒಕ್ಕಲ್ತನ ಮಾಡ್ತಿ, ಒಂದು ದುಡಿತಿ ಅಂತಂದ ಮೇಲೆ ಅಂತೇಳಿ ಸೀದಾ ಅಕ್ಬರ್ನ ಹತ್ರ ಕರ್ಕೊಂಡು ಹೋಗ್ತಾರ ಅವ್ರು. ಅಕ್ಬರ್ ಅವರಿಗೆ ಒಂದು ಸಂದೇಶ ಕೊಡ್ತಾರ, ನಾ ಬರ್ತೀನಿ ನಿಮಗೆ ಭೇಟಿಗೆ ಅಂದ್ಕೊಳ್ಳೋಣ. ಅವರು ಇಡೀ ರಾಜಧಾನಿ ಎಲ್ಲ ಮಂದಿನ ಹೊರಗೆ ನಿಂದ್ರಿಸಿ ಅವ್ರಿಗೆ ವೆಲ್ಕಮಿಗೆ ಸ್ವಾಗತ ಮಾಡಕ್ ನಿಂತಿರ್ತಾರಂತ. ಅಷ್ಟು ಮಂದಿ ಕರ್ಕೊಂಡು ಇವ್ರು ಹೋಗ್ತಾರಂತ. ಕರ್ಕೊಂಡು ಏ ನಿನ್ನ ಹತ್ರ ಕೆಲಸ ಐತೆ ಅಂತಾರಂತ. ಬರ್ರಿ ಬುದ್ಧಿ, ಏನೈತಿ ಹೇಳ್ರಿ, ಏನಿದ್ರೆ ಹೇಳ್ರಿ, ಏನು ಮಾಡ್ತೀನಿ. ರಾಜಾರ ರಾಜ ಅಲ್ಲ, ಅಷ್ಟು ಗೌರವ ಕೊಡ್ತಿದ್ರು ಈ ಪೂಜ್ಯರಿಗೆ. ಅವಾಗ ಅವ್ರು ಹೇಳಿದಂತ, ಈ ಮನುಷ್ಯನಿಗೆ ಕೇವಲ ಎರಡು ಎಕರೆ ಹೊಲ ಕೊಡುವಲ್ಲಿ ನಮ್ಮ ಇದ್ರ ಹತ್ರ ಅಜ್ಮೀರ್ದೊಳಗೆ, ಇವ್ರ ಪಾಪ ಇವ್ನಿಗೇನೂ ಇಲ್ಲ, ಏನೋ ನಿರ್ಗತಿಕದನ, ಅವ್ನು ದುಡ್ಕೊಂಡು ತಿಂತಾನ ಎರಡು ಎಕರೆ ಅಂದ್ರೆ. ಅಕ್ಬರ್ ಅವರು ಬರೀ ಎರಡು ಎಕರೆ ಏನು ಕೇಳ್ತೀರಿ ಬುದ್ಧಿ, ಪೂರಾ ಅಜ್ಮೀರ್ನ ನಿಮ್ದು ಹೋರಿ ಅಂತೇಳಿ ಬರೆದು ಕೊಟ್ಬಿಟ್ರಂತ ಅವ್ರು. ಅಜ್ಮೀರ್ ಅಜ್ಮೀರ್ನ ಬರೆದು ಕೊಟ್ಬಿಟ್ರಂತ ಅಕ್ಬರ್ ಅವರು. ಆ ಕಾಲದಲ್ಲಿ ಭಾಳ ಭಾಳ ಕತಿ ಕೇಳಿ ಬಂದೆ ನಾನು. ಅಕ್ಬರ್ ಅವ್ರಿಗೆ ಮಕ್ಕಳಾಗಿದ್ದಿಲ್ಲಂತೆ, ಗಂಡ ಸಂತಾನ ಬೇಕು ಅಂತ ಹೇಳಿ ಗರೀಬ್ ನವಾಜ್ ಹತ್ರ ಹೋಗಿ ಬೇಡ್ಕೊಂಡಿದ್ರು. ಅವರಿಗೆ ಗಂಡ ಸಂತಾಸ ಸಂತಾನ ಆಯಿತು ಅಕ್ಬರ್ಗೆ. ಹ್ಮ್ ಇದು ಕೂಡ ಇತಿಹಾಸ. ಶಹಜಹಾನ್ ಶಹಜಹಾನ್ ಅದು ಎರಡು ಕಿಲೋಮೀಟರ್ ನಡ್ಕೊಂತ ಕುದುರೆ ಇಳಿದ ರಾಜಗಿರಿ ಬಿಟ್ಟು ಸಾಮಾನ್ಯ ಮನುಷ್ಯನಾಗಿ ಅಕ್ಬರ ಪಾ ಪಾದಯಾತ್ರೆ ಮುಖಾಂತರ ಅವ್ರ ದರ್ಶನ ಪಡ್ಕೊಂಡು ಬಂದಲ್ಲಿ ಅವರಿಗೆ ಆಶೀರ್ವಾದ ಸಿಕ್ತು ಅನ್ನೋದು ಇತಿಹಾಸದಲ್ಲಿರುವಂಥದ್ದು. ನೀವು ಅರ್ಥ ಮಾಡ್ಕೊಳ್ರಿ. ಯಾರು ಭಯ ಭಕ್ತಿ ಶ್ರದ್ಧೆಯಿಂದ ನಡ್ಕೊಂತಾರ ಅವ್ರು ಖಂಡಿತವಾಗಿ ಆಶೀರ್ವಾದ ಇದೆ ಅನ್ನೋದನ್ನು ನಾವು ನೆನಪಿಟ್ಕೋಬೇಕು. ಯಾಕಂದ್ರೆ ಅದು ಶ್ರದ್ಧೆ ಬಹಳ ಮುಖ್ಯ. ಆ ಶ್ರದ್ಧೆ ಅನ್ನೋದು ಬಹಳ ಮುಖ್ಯ ಮನುಷ್ಯರ ಹತ್ರ. ಅದು ಮನುಷ್ಯರ ಮನುಷ್ಯರ ಜೊತೆಗಾಗಲಿ, ಅದು ಭಗವಂತನ ಜೊತೆಗಾಗಲಿ, ಅಲ್ಲಾನ ಜೊತೆಗಾಗಲಿ, ಪರಮಾತ್ಮನ ಜೊತೆಗಾಗಲಿ, ಆ ಶ್ರದ್ಧೆ ಭಯ ಭಕ್ತಿ ಅನ್ನೋದು ಯಾರ ಹತ್ರ ಇರುತ್ತೆ ಖಂಡಿತವಾಗಿ ಅವರಿಗೆ ಆಶೀರ್ವಾದ ಆ ಭಗವಂತನ ಐತಿ ಅನ್ನೋದನ್ನ ನಾನು ಮನಗಂಡಂಥವನು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ನಾವು ಭಾರತೀಯರು ಈ ಜಾತಿ ವ್ಯವಸ್ಥೆ, ತತ್ವ, ಸಿದ್ಧಾಂತಗಳನ್ನು ನಾವೆಲ್ಲ ನೋಡಿದವರು. ನಾವು ಪವಿತ್ರವಾದ ಏನು ನಮ್ಮ ಗ್ರಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ ಅಡಿಯಲ್ಲಿ ಅಚಲವಾದ ವಿಶ್ವಾಸ ನಂಬಿಕೆಯನ್ನು ಇಟ್ಟಂಥವ್ರು ನಾವು. ಅದನ್ನು ನಂಬಿ ಹೊರಟಂಥವ್ರು ನಾವು. ಜಾತ್ಯತೀತ ತಳಹದ ಮೇಲೆ ನಮ್ಮ ದೇಶ ಯಾವ ತತ್ವ ಸಿದ್ಧಾಂತದ ಮೇಲಿದೆ, ಆ ತತ್ವ ಸಿದ್ಧಾಂತವನ್ನು ನಾವು ಮನಸ್ಸಿನಲ್ಲಿ ಅಳವಡಿಸ್ಕೋಬೇಕು. ನಾಟಕೀಯವಾಗಿ ಅಲ್ಲ, ತೋರ್ಕಿಗೆ ಅಲ್ಲ. ತೋರ್ಕಿಗೆ ಭಾಳ ಮಂದಿ ಮಾಡ್ತಾರೆ, ನನಗೆ ತೋರ್ಕಿಗೆ ಏನು ಮಾಡೋದಿಲ್ಲ, ನನಗೆ ಬಣ್ಣ ಹಾಕಬೇಕು ಹೇಳ್ತಾರೆ. ಹೌದು, ನಾನು ಯಾವ ಎಲ್ಲ ಬಣ್ಣ ಹಾಕ್ತೀನಿ, ನಾ ಎಲ್ಲ ಬಣ್ಣದಂಗೆ ಹಾಕ್ತೀನಿ ನಾನು. ಯಾಕ್ರಿ ಗುರುಗಳು ತಪ್ಪೇನೈತಿ? ಬಣ್ಣ ನಮಗೇ ಇದ್ದಿದ್ವಲ್ಲ ಅವು, ಬಣ್ಣ ಯಾರಿಗೆ ಬೇರೆದವ್ರಿಗೆ ಅದಾವ? ನಾವು ಮಾಡಿದ್ದು ನಾವು ಹಾಕೊಳ್ಳೋದು ತಪ್ಪಾಗುತ್ತೆ. ಅದಕ್ಕೊಂದಂತಾರ, ಅದಕ್ಕೆ ಟಿ ಪಿ ಟೋಪಿಗೆ ಹಾಕೋದ್ರು ಒಂದು ಟೀಕೆ ಮಾಡ್ತಾರ, ಹಾಂ ಕುಂಕುಮ ಹಚ್ಚಿರೋ ಒಂದಿರ್ತಾರ, ಇವತ್ತು ಹೆಚ್ಚಿರೋ ಒಂದಂತಾರ, ಅನ್ಕೊಳ್ಳೋರು ಹೊಯ್ಕೊಳ್ಳೋರು ಹೊಯ್ಕೊಳ್ಳೋರು.
I don't care. ಈ ಹೊಯ್ಕೊಳ್ಳ ನನ್ನ ಮಕ್ಕಳಿಗೆ ಯಾವತ್ತೂ ಕೇರ್ ಮಾಡೋದಿಲ್ಲ ನಾನು. ನೀವು ಬೇಕಾದ ಹೊಯ್ಕೋರಿ ವಾಟ್ಸಪ್ ಫೇಸ್ಬುಕ್ ನನ್ನ ಮಕ್ಕಳ, ನೀವು ಬೇಕಾದ ಹೊಯ್ಕೋರಿ. ನಾನು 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 ಹೆಂಗದೀನಿ ಹಂಗ ಇರವ, ಇದೊಂದು ಜೀವ. ಈ ಉಸಿರಿರೋವರೆಗೆ ನಾ ಹಿಂಗೆ ಇರವ. ಯಾವ ನಾಟಕಕ್ಕೂ ಬದಲಿ ಆಗೋದಿಲ್ಲ, ಯಾವ ಅಧಿಕಾರಕ್ಕೂ ಬದಲಿ ಆಗೋದಿಲ್ಲ, ಯಾವ ಇದಕ್ಕಿಂತ ಹತ್ತು ಪಟ್ಟು ಅಧಿಕಾರ ದೊಡ್ಡದು ಬಂದ್ರು ನಾ ಬದಲಿ ಆಗೋದಿಲ್ಲ, ಹಿಂಗೆ ಇರವ ನಾನು. ಅದನ್ನ ನೋಡ್ತೀರಿ ಮುಂದೆ. ಇದು ಈಗಲ್ಲ, ಈ ಮೊದ್ಲಿತ್ರನ ಐತಿ, ಹಿಂಗೆ ಮುಂದೆ ಮುಂದೆ ಹಿಂಗೆ ಇರ್ತದೆ, ಜೀವ ಹಿಂಗೆ ಇರೋದು, ಇದ್ರದ್ದು ಹಿಂಗೆ ಹೋಗೋದಿಲ್ಲ. ಅದಕ್ಕೆ ನಾವು ಮತ್ತೆ ಅಜ್ಮೀರ್ಗೆ ಹೋಗೋಣ. ದಯವಿಟ್ಟು ಯಾರೂ ಬೇಜಾರಾಗಬೇಡ್ರಿ, ತಾವೆಲ್ಲರೂ ಸಿದ್ಧತೆಯಲ್ಲಿ ಇರ್ರಿ. ನಾನು ಕರೆ ಕೊಡ್ತೀನಿ, ಆರು ತಿಂಗಳದೊಳಗೆ ನಿಮ್ಗೆ ಹೊಳ್ಳಿ ಕರ್ಕೊಂಡು ಹೋಗೋದು ನಾನು ಪಕ್ಕಾ ಮಾತು ಕೊಡ್ತೀನಿ. ಆರು ತಿಂಗಳದೊಳಗೆ ಹೋಗಿ ಬರೋಣ ಮತ್ತೊಮ್ಮೆ ಐತೆ. ಆರು ತಿಂಗಳದೊಳಗೆ ಶುಭ ಸಂದೇಶನೂ ಐತಿ, ನೋಡೋಣ. ಅಲ್ಲ ಅಜ್ಮೀರ್ ಅಜ್ಜನ ಆಶೀರ್ವಾದ ಅದು ಇತ್ತಂದ್ರೆ ಏನು, ಅದೇ ಆಗ ಆಗಿದ್ರೆ ಹೋಗ್ಬೇಕೇನು? ಆದ್ರೆ ಹೋಗ್ಬೇಕು, ಆಗ್ಲಿಲ್ಲ ಅಂದ್ರೆ ಹೋಗ್ತೀವಿ, ಆದ್ರೂ ಹೋಗ್ತೀವಿ, ಆಗ್ಲಿಲ್ಲ ಅಂದ್ರೆ ಹೋಗ್ತೀವಿ ನಾವು. ಹ. ಅಲ್ಲ ಅಲ್ಲ, ಅದು ಬೇಡ. ಭಾಳ ಮಂದಿಗೆ ಸ್ವಲ್ಪ ಖಾರ ಕಲಸುತ್ತೀವಿ, ಗೊತ್ತಾಗಲ್ಲ. ಈ ಮಾತು ಕೇಳಿ ಮತ್ತೆ ಎಚ್ಚರ ಕರೋರು ನಿಮಗೆ ಗೊತ್ತಿಲ್ಲ. ಅವ್ರು ಆಗೋರಾಗ್ಲಿ, ನನಗೆ ಯಾರದಾರಲ್ಲಿ ಅಜ್ಮೀರ್ ಖಾಜಾ ಗರೀಬ್ ನವಾಜ್ ಅದಾರ ನಮ್ಮ ಜೊತೆಗೆ, ಯಾರ್ದು ಅಂಜಬೇಕಾಗಿಲ್ಲ. ಅದಕ್ಕೆ ಇವತ್ತು ತಾವೆಲ್ಲ ಈ ಒಂದು ಕರೆಗೆ ಹೋಗೊಟ್ಟು ನಮ್ಮ ಮೌಲಾನವ್ರು ಹೇಳಿದ್ರು, ನೀವು ಅಷ್ಟೇ ಮನ್ಯಾಗ ನಾವು ಪ್ರಸಾದ್ ತೊಗೊಂಡು ಬಂದಿದ್ವಿ, ನಿಮಗಂತಲೇ ಜಾಸ್ತಿ ತೊಗೊಂಬಂದ್ವಿ ನಾವು ಅಲ್ಲಿಂದ ಪ್ರಸಾದ, ಅದು ಎಲ್ಲರಿಗೂ ಹಂಚ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಇತ್ತು. ಅದಕ್ಕೆ ನಮ್ಮ ನಾಸಿರ್ ಕರ್ನೂಲ್ ಅವರು ಮತ್ತು ಎಮ್ ಡಿ ಮೌಲಾನಾ ಎಮ್ ಡಿ ಯೂನುಸ್ ಅವರು, ಇಲ್ಲ ಇದೊಂದು ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ಕರ್ಕೊಂಡು ಹೋಗಿಲ್ಲ ಅಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಪ್ರಸಾದ ಕೊಡೋಣ, ಅವರು ಆಸೆ ಇರುತ್ತೆ, ಅದಕ್ಕೆ ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದರು. ಅದಕ್ಕೆ ಮಾಡಿದ್ದೀವಿ. ತಾವೆಲ್ಲ ಬಂದಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಪೂಜ್ಯರಾದಿಯಾಗಿ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.